ನಾವು ಬರೋವರೆಗೂ ನಾವು ಬಿಡಲ್ಲ, ಇಲ್ಲೇ ಕೂತ್ಕೊಂತೀವಿ. ಅದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಒಂದು ವರ್ಷ ಆದರೂ ಕೂಡ ಇಲ್ಲೇ ಕೂತ್ಕೊಳ್ಳೋಣ ಅಂತ ನಿರ್ಣಯ ಮಾಡ್ಕೊಂಡು ನಾವು ಇಲ್ಲಿ ಕೂತಿದ್ದೀವಿ.
ಜಯವಾಗಲಿ,
ಅತಿಥಿ ಶಿಕ್ಷಕರ ಹೋರಾಟಕ್ಕೆ ಅತಿಥಿ ಶಿಕ್ಷಕರ ನಿರಂತರ ಹೋರಾಟಕ್ಕೆ ಅತಿಥಿ ಶಿಕ್ಷಕರ ಅನಿರ್ದಿಷ್ಟ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು.
ಸರ್, ನಾವು ಕರ್ನಾಟಕ ರಾಜ್ಯದ ಪ್ರೌಢ ಮತ್ತು ಪ್ರಾಥಮಿಕ ಶಾಲೆಯ ಅತಿಥಿ ಶಿಕ್ಷಕರ ಸಂಘದಿಂದ ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಅತಿಥಿ ಶಿಕ್ಷಕರು ಕಳೆದ ಹದಿಮೂರು ವರ್ಷಗಳಿಂದ ಇಲ್ಲಿ ಸರ್ಕಾರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರ ಸಂಬಳ ಭಾಳ ಕಡಿಮೆ ಆಗಿದೆ. ಏನಂತ ಹೇಳಿದ್ರೆ, ಇವತ್ತು ಕೂಲಿ ಕಾರ್ಮಿಕರಿಗೆ ಮತ್ತು ಪೌರ ಕಾರ್ಮಿಕರಿಗೆ ಏನು ಕೊಡ್ತಾ ಇದ್ದಾರೆ ಆ ಸಂಬಳಕ್ಕಿಂತ ಭಾಳ ಕನಿಷ್ಠ ಮಟ್ಟದಲ್ಲಿ ಸರ್ಕಾರ ನಡ್ಕೊತಾ ಇದೆ. ಕೇವಲ ಹತ್ತು ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದಾರೆ. ಆಮೇಲೆ ಸೇವಾ ಹಿರಿತನವನ್ನು ಕನ್ಸಿಡರ್ ಮಾಡಿಲ್ಲ. ಯಾಕೆಂತ ಹೇಳಿದ್ರೆ, ಈಗ ಸರ್ಕಾರದವರು ಕೇವಲ ಹತ್ತು ತಿಂಗಳು ಹನ್ನೆರಡು ತಿಂಗಳಲ್ಲಿ ಹತ್ತು ತಿಂಗಳು ಇವರನ್ನು ದುಡಿಸ್ಕೊಂಡು ಎರಡು ತಿಂಗಳು ಇವರನ್ನು ಬಿಟ್ಬಿಟ್ಟು ಆಮೇಲೆ ನೆಕ್ಸ್ಟ್ ಕಾಲ್ಫಾರ್ಮ್ ಮಾಡಿದಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಯಾರು ಪರ್ಸೆಂಟೇಜ್ ಹೆಚ್ಚಿಗಿದ್ರೆ ಅವ್ರನ್ನ ತಗೊತಾರೆ. ಯಾಕೆಂದರೆ ಇವರು ಹತ್ತತ್ತು ವರ್ಷ ಹದಿನೈದು ವರ್ಷ ಸೇವೆ ಸಲ್ಲಿಸಿದ್ದಾರೆ. ಇವರ ಸೇವೆಯನ್ನು ಗಣನೆಗೆ ತೆಗೆದುಕೊಳ್ಳದೆ ಇಲ್ಲಿ ಒಂದು ಇವರನ್ನು ನೆಕ್ಸ್ಟ್ ಮತ್ತೆ ಇವ್ರು ಬರಬಾರ್ದು, ಇವರು ಡಿಮ್ಯಾಂಡ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಪರ್ಸೆಂಟೇಜ್ ಒಂದು ಹೆಸರು ಇಟ್ಕೊಂಡು ಇವರನ್ನೆಲ್ಲ ಬೀದಿ ಪಾಲು ಮಾಡುವಂಥ ಒಂದು ಕೆಲಸ ನಡೀತಾ ಇದೆ. ಇದಕ್ಕೆ ನಾವೆಲ್ಲ ವಿರೋಧಿಸಿ ನೋಡಿ, ಇವತ್ತಿನ ಗ್ಲೋಬಲೈಸೇಷನಲ್ಲಿ ಒಂದು ಗಂಡ ಮಕ್ಕಳು ಹೆಂಡತಿ ಒಂದು ಜೀವನ ನಡೆಸ್ಬೇಕಂದ್ರೆ ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಮಿನಿಮಮ್ ಇದೆ. ಸೊ ಈ ಸಂದರ್ಭದಲ್ಲಿ ಹತ್ತು ಸಾವಿರ ರೂಪಾಯಿ ಸಂಬಳ ಕೊಟ್ಟರೆ ಜೀವನ ಹೆಂಗೆ ನಡೆಯುತ್ತೆ ಅನ್ನೋದು ಭಾಳ ಒಂದು ಸೂಚನೀಯ ಸ ವಿಷಯ ಇದು. ಇದು ಈ ಮುಂಚೆ ಬೆಳಗಾವಲ್ಲೂ ಕೂಡ ಹೋರಾಟ ಮಾಡಿದ್ದು, ಆವಾಗ ಕೂಡ ನಾವು ಮಾಡ್ತೀವಿ ಅಂತ ಘೋಷಣೆ ಕೊಟ್ಟಿದ್ದಾರೆ. ಬಟ್ ಏನೂ ಮಾಡಲಿಲ್ಲ ಸರ್ಕಾರ. ಈ ಏನು ನಲ್ವತ್ತೊಂಬತ್ತು ನಲ್ವತ್ತ್ಮೂರು ಸಾವಿರ ಜನ ಆಲ್ ಓವರ್ ಕರ್ನಾಟಕ ಇದ್ದಾರೆ ಸರ್ ಅತಿಥಿ ಶಿಕ್ಷಕರು. ಸೊ ಈ ಇವರ ಸಮಸ್ಯೆಗೆ ಇವತ್ತು ಎರಡನೇ ದಿನ ಹೋರಾಟ ನಡೀತಾ ಇದೆ. ಇವತ್ತು ಫ್ರೀಡಮ್ ಪಾರ್ಕಲ್ಲಿ, ಬೇರೆ ಜಿಲ್ಲೆಗಳಲ್ಲಿ ತಾಲೂಕುಗಳಲ್ಲಿ ಕೂಡ ಹೋರಾಟ ನಡೆದಿದೆ. ಸೊ ಸರ್ಕಾರ ಇವತ್ತು ನಮ್ಮನ್ನು ಕರೆದಿತ್ತು, ಆದರೆ ಮಿನಿಸ್ಟ್ರು ಇಲ್ಲೇ ಇದ್ದಾರೆ, ಆದರೆ ನಮ್ಮ ಬೇಡಿಕೆಗಳನ್ನು ಕೇಳೋದಕ್ಕೋಸ್ಕರ ಇಲ್ಲಿವರೆಗೂ ಬಂದಿಲ್ಲ. ನಾವು ಬರೋವರೆಗೂ ನಾವು ಬಿಡಲ್ಲ, ಇಲ್ಲೇ ಕೂತ್ಕೊತೀವಿ. ಅದು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಒಂದು ವರ್ಷ ಆದರೂ ಕೂಡ ಇಲ್ಲೇ ಕೂತ್ಕೊಳ್ಳೋಣ ಅಂತ ನಿರ್ಣಯ ಮಾಡ್ಕೊಂಡು ನಾವು ಇಲ್ಲಿ ಕೂತಿದ್ದೀವಿ. ಹೋರಾಟ ಮಾತ್ರ ಬಿಡೋದಿಲ್ಲ. ಈ ಬಜೆಟಲ್ಲಿ ಸಂಬಳ ಹೆಚ್ಚಿಗೆ ಮಾಡೋವರೆಗೂ ನಾವು ಬಿಡೋಂಗಿಲ್ಲ. ಆಮೇಲೆ ಸೇವಾ ಹಿರಿತನವನ್ನು ಕನ್ಸಿಡರ್ ಮಾಡಬೇಕು, ಮೆರಿಟನ್ನು ಕೈ ಬಿಡಬೇಕನ್ನೋದು ನಮ್ಮ ಒಂದು ಬೇಡಿಕೆ ಆಗಿದೆ.
ಚಿತ್ರಲೇಖ ಆದಂಥ ನಾನು ಎಲ್ಲ ನಲ್ವತ್ತು ರಾಜ್ಯದ ನಲವತ್ತ ಮೂರು ಸಾವಿರ ಶಿಕ್ಷಕರ ಪರವಾಗಿ ಮಾನ್ಯ ಶಿಕ್ಷಣ ಸಚಿವರಿಗೆ ಕೇಳಿಕೊಳ್ಳುವುದೇನಂತ ಹೇಳಿದ್ರೆ, ನಮ್ಮಲ್ಲಿ ನಲವತ್ತು ವರ್ಷ ದಾಟಿದವರು, ಮೂವತ್ತೈದು ವರ್ಷ ದಾಟಿದವರೆಲ್ಲ ಇದ್ದಾರೆ, ಹತ್ತು ಹದಿನೈದು ವರ್ಷ ಸರ್ವಿಸ್ ಮಾಡಿದವರಿದ್ದಾರೆ. ಅದಕ್ಕಾಗಿ ನಮ್ಮ ಮೊದಲನೇ ಬೇಡಿಕೆ ಏನಂತ ಹೇಳಿದ್ರೆ, ಮೇರಿಟ್ ಪದ್ಧತಿಯನ್ನು ಕೈಬಿಟ್ಟು ಸೇವಾ ಹಿರಿತನಕ್ಕೆ ಆದ್ಯತೆಯನ್ನು ಕೊಡಬೇಕು. ಅದು ಕೂಡ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದಲೇ ಜಾರಿಗೆ ಬರಬೇಕು. ಹತ್ತು ಹದಿನೈದು ವರ್ಷ ಸರ್ವಿಸ್ ಮಾಡಿದವರು ಮತ್ತು ಸೇವಾ ಹಿ ಅವರ ಎಕ್ಸ್ಪೀರಿಯನ್ಸನ್ನು ನೋಡಿಕೊಂಡು ಆಮೇಲೆ ಅವರ ವಯಸ್ಸಿನ ಆಧಾರದ ಮೇಲೆಗೆ ಅವರನ್ನು ಫಸ್ಟ್ ಪರಿಗಣನೆ ಮಾಡಲಿ. ಉಳಿದ ಪೋಸ್ಟ್ಗಳಿಗೆ ಬೇಕಾದ್ರೆ ಮೆರಿಟ್ ಅವನ್ನು ಆಯ್ಕೆ ಮಾಡ್ಕೊಳ್ಳಿ, ಅದು ಬೇಡ ಅಂತ ನಾವು ಹೇಳಲ್ಲ. ಆದರೆ ನಮಗೆ ಕೊಡಬೇಕು ಏನಂತ ಹೇಳಿದ್ರೆ ಸೇವಾ ಹಿರಿತನಕ್ಕೆ ಮೊದಲ ಆದ್ಯತೆ ಕೊಡಬೇಕು ಅನ್ನೋದು ಕೇಳುವಂಥದ್ದು. ಎರಡನೇ ನಮ್ಮ ಬೇಡಿಕೆನ ಮಾಸಿಕವಾಗಿ ನಮಗೆ ಕನಿಷ್ಠ ಮೂವತ್ತು ಸಾವಿರ ವೇತನವನ್ನು ಮಾಡಲೇಬೇಕು ಅಂತೇಳಿ ನಾವು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ ಸರ್.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.